ಹೊರಗಡೆ ಜೀವನ ಮಾಡೋದು ಹೆಂಗೆ? ಎಲ್ಲ ಕೈ ಕಾಲು ಗಟ್ಟಿಯಾಗಿದ್ದು ಮನುಷ್ಯನ್ಗೆ.
ಹೆಂಗೆ ಗೊತ್ತಿಲ್ಲ, ಹೆಂಗಾರ ಎದ್ಬಿಡಿ.
ಏ, ನೀನ್ ಅಣ್ಣ ತಮ್ಮ ಅಕ್ಕ ತಮ್ಮ ನೀನು ಕಾಣ ಇಟ್ಕೊಣ ಕಾಲು ಇಲ್ಲಿ ಇಲ್ಲ.
ಹಾ, ಜೈ ಅಂತ ಎತ್ತು.
ಮುಜುಗರ ಪಟ್ಕೋಬೇಡ ತಾಯಿ, ಇದೆಲ್ಲ.
ತುಮಕೂರ್ ಹತ್ರ ಅಗ್ರಹಾರ ಅಂತ ಹೇಳಿ ಇಲ್ಲಿ ಈ ನಮ್ಮ ಸವಿತಾ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಲ್ಲಿ ಬಂದ್ವಿ. ಬೆಳಗ್ಗೆಯಿಂದನೂ ಕೂಡ ನಾವು ತುಂಬಾ ಗೌರವದಿಂದ ಊರಲ್ಲಿ ಹಿರಿಯರ ಜೊತೆ ಮಾತಾಡ್ಕೊಂಡು ಅವ್ರ ಕಡೆಗಿಂದ ಎಲ್ಲ ಕರೆ ಮಾಡಿಸಿ, ಹುಡುಗನ್ಗೆ ಬಾಪ 10 ನಿಮಿಷ ಕುತ್ಕೊಂಡು ಮಾತಾಡೋಣ, ಏನಿದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಬಗೆಹರಿಸೋಣ ಅಂತ ಹೇಳಿ ತುಂಬಾ ರಿಕ್ವೆಸ್ಟ್ ಮಾಡಿದ್ವಿ. ಎಲ್ಲರೂ ಕರೆ ಮಾಡಿದೀವಿ. ಆ ಹುಡ್ಗ ಯಾರಿಗೂ ಯಾರ ಮಾತಿಗೂ ಕೂಡ ಬೆಲೆ ಕೊಟ್ಟಿಲ್ಲ, ಗೌರವ ಕೊಟ್ಟಿಲ್ಲ. ಅವನ್ಗೆ 2 ದಿನ ಮುಂಚೆ ಇಂಟಿಮೇಷನ್ ಮಾಡ್ಬೇಕಂತೆ, ನಾವು ಬರ್ತಾ ಇದೀವಪ್ಪ ನೀನ್ ಇರು ಅಂತ ಹೇಳ್ಬಿಟ್ಟು ಇಂಟಿಮೇಷನ್ ಮಾಡಿನೇ ಬರ್ಬೇಕಂತೆ.
ಸ್ಯಾಟರ್ಡೇನೆ ಇವತ್ತು? ಓಕೆ, ಸ್ಯಾಟರ್ಡೇ ಯಾವ ಯಾವ ಡ್ರೆಸ್ ಹಾಕು ಅಂತ ಹೇಳ್ತು ಗೂಗಲು?
Google 6 today.
ಅಯ್ಯೋ ಎದ್ ಬಾತಾ, ನೀನು ಗೂಗಲ್ ನೋಡ್ಕೊಂಡು ಏನಾದ್ರು ಡ್ರೆಸ್ ಹಾಕೊಂಡು ಕೂತಿದ್ರೆ ನಾವೆಲ್ಲ ಯಾವ್ಯಾವ ಡ್ರೆಸ್ ಹಾಕಬೇಕಾಗಿತ್ತು ಆ ಕಾಲದಲ್ಲಿ? ಅವಾಗ ಇರ್ತಿದ್ದವೆ ನಮ್ಮ ಬಟ್ಟೆ.
ಕಲರ್ ಹಾಕಬೇಕು.
ಬಂತು.
ಶರ್ಟ್ ಬಂತು ನೋಡು, ಓಲಾ ನಿಂತೈತೆ ಅಪ್ಪ ಐತಿಲ್ಲ.
ಹಾ, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು. ಗಾಡಿ ಗಾಡಿ ನಿಂತೈತೆ.
ಇಲ್ಲೇ ನಿಂತೈತೆ ನೋಡು.
ಇದೆ ಇದೆ, ಇಲ್ಲೇ ಇರ್ಬೇಕು. ಇಲ್ಲೇ ಇದಾರೆ, ಇದೆ ಇದೆ ಇದಾರೆ, ಇಲ್ಲೇ ಇಲ್ಲೇ ಇದಾರೆ. ಬೈಕ್ ನಿಂತೈತಲ್ವಾ?
ಏ, ಬೈಕು ಗಿಣಿ ಬಂದಿರ್ತಾನೆ ನಾವು ಗಿಣಿ ಓಡ್ಸ ಗಿಣಿ.
ನೀವು ನೋಡದೇ ಇರೋವಂಥ ಒಂದು ಜಾಗ ಮತ್ತು ನೀವು ತಿಳ್ಕೊಳ್ಳದೆ ಇರೋವಂಥ ಒಂದು ವಿಷಯ ಇವತ್ತು ತಿಳ್ಕೊತೀರ ಈ ವಿಡಿಯೋದಲ್ಲೇ. ಸೊ ಹೋಗ್ತಾ ಹೋಗ್ತಾ ಅದು ಏನು ಅನ್ನೋದು ಮ್ಯಾಟ್ರು ನಿಮಗೆ ಗೊತ್ತಾಗುತ್ತೆ.
Hey Google, I want to put which color dress today?
Google ಏನು ಹೇಳ್ತೈತಪ್ಪ?
ಒಂದು ನಿಮಿಷ ತಡಿ.
ಏನಪ್ಪ?
According to system.
Google ನೋಡಿ ಡ್ರೆಸ್ ಹಾಕತ್ತಾನಲ್ಲಪ್ಪ ಇವನು.
White on Monday.
ಇವತ್ತು ಯಾವ ಡ್ರೆಸ್ ಹಾಕಬೇಕಂತೆ?
ವೈಟ್ ಅಂತೆ.
ಇವತ್ತು ಯಾವತ್ತು, ಯಾವ ವಾರ ಇವತ್ತು?
ಸ್ಯಾಟರ್ಡೆ.
ಸ್ಯಾಟರ್ಡೇನೆ ಇವತ್ತು?
ಹ್ಞೂ.
ಓಕೆ, ಸ್ಯಾಟರ್ಡೇ ಯಾವ ಯಾವ ಡ್ರೆಸ್ ಹಾಕು ಅಂತ ಹೇಳ್ತು ಗೂಗಲು?
Google 6 today.
ಅಯ್ಯೋ ಎದ್ ಬಾತಾ, ನೀನು ಗೂಗಲ್ ನೋಡ್ಕೊಂಡು ಏನಾದ್ರು ಡ್ರೆಸ್ ಹಾಕೊಂಡು ಕೂತಿದ್ರೆ ನಾವೆಲ್ಲ ಯಾವ್ಯಾವ ಡ್ರೆಸ್ ಹಾಕಬೇಕಾಗಿತ್ತು ಆ ಕಾಲದಲ್ಲಿ? ಅವಾಗ ಇರ್ತಿದ್ದವೆ ನಮ್ಮ ಬಟ್ಟೆ.
ಕಲರ್ ಹಾಕಬೇಕು.
ಸರಿ ಬಾ, ನೀನು ಇವಾಗ ನಿನಗೆ ಬಟ್ಟೆ ಹುಡ್ಕಕ್ಕೆ ಕಷ್ಟ, ಅಲ್ಲಿ ಹೋಗ್ಬಿಟ್ಟ ಸಂದಿಲ್ ಹಾಕ್ಬಿಟ್ಟಿದ್ಯಾ. ಇವಾಗ ಕತೆ ಹೇಳ್ತಾ ಇದೆಯಾ ಇಲ್ಲಿ ಬಾ. ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಇವತ್ತೊಂದು ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ಹಂಗಾಗಿ ಪಾತ್ರೆನೂ ತೊಳೆದಿಲ್ಲ ನೈಟು. ನೆನ್ನೆ ಕೆಲಸ ಮಾಡ್ಕೊಂಡು ಬಂದು ತುಂಬ ಸಾಕಾಗಿತ್ತಪ್ಪ, ಅದಕ್ಕೆ ಏನು ಕೆಲಸನೂ ಮಾಡಿರಲಿಲ್ಲ. ಇವಾಗ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ.
ಸೊ ಇವಾಗ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಗೊಜ್ಜು ಒಂದು ರೆಡಿ ಮಾಡ್ಕೊಂಡು ಒಂದು 11 ಗಂಟೆಗೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಇವತ್ತೊಂದು ಇಂಪಾರ್ಟೆಂಟು ದಿನ ಅಂತ ಹೇಳಬೇಕು ನಾನು. ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಗೋದಕ್ಕೆ ಒಂದು ದೊಡ್ಡ ಹೆಜ್ಜೆ ದಿನ ಅಂತ ಹೇಳ್ಬೋದು. ಸೊ ಮುಂದೆ ಏನಾಗುತ್ತೆ ಅನ್ನೋದು ನೋಡ್ತೀರಾ. ನನ್ನ vlog ಸ್ಟಾರ್ಟ್ ಮಾಡಿ ಏನಿಲ್ಲ ಅಂದರೂ 1 ಇಯರ್ ಆಯ್ತಾ ಬಂತು. ಈ 1 ಇಯರಲ್ಲಿ ನೀವು ನೋಡದೇ ಇರೋವಂಥ ಒಂದು ಜಾಗ ಮತ್ತು ನೀವು ತಿಳ್ಕೊಳ್ಳದೇ ಇರೋವಂಥ ಒಂದು ವಿಷಯ ಇವತ್ತು ತಿಳ್ಕೊತೀರಾ ಈ ವಿಡಿಯೋದಲ್ಲೇ. ಸೊ ಹೋಗ್ತಾ ಹೋಗ್ತಾ ಅದು ಏನು ಅನ್ನೋದು ಮ್ಯಾಟ್ರು ನಿಮಗೆ ಗೊತ್ತಾಗುತ್ತೆ. ಪೂರ್ವಿ ಕೂಡ ಸ್ನಾನ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಅವನು ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ಬೇಕು. ಸೊ ಏನು ವಿಷಯ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಮುಂದೆ ಏನು ಕತೆ ನಡೆಯುತ್ತೆ, ಸೊ ಅದು ನೀವು ನೋಡ್ತಾ ಇರ್ತೀರ ವೀಡಿಯೋದಲ್ಲೇ. ಸೊ ನೆಕ್ಸ್ಟು ಸಿಗ್ತೀವಿ TT ವ್ಯಾನಲ್ಲಿ. ಸೊ ಫಸ್ಟ್ ಟೈಮು ಲೈಫಲ್ಲಿ TT van ಹತ್ತುತ್ತಾ ಇರೋದು. ನನ್ನ ಕೈಲಂತೂ ಹತ್ತಕ್ಕಾಗಲ್ಲ, ಅಲ್ಲಿರೋ ಒಂದಷ್ಟು ಜನ ಹೆಲ್ಪ್ ಮಾಡ್ತಾರೆ. ಹೆಂಗೆ ಮಾಡ್ತಾರೆ ಏನು ಕತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ನೋಡ್ತಾ ಇರಿ. ಅಲ್ಲಿಗೆ ಹೋಗೋಣ. ಹೊಸ ಸೈಕಲು ನೋಡಿದ್ರೆ ಎರಡೇ ದಿನಕ್ಕೆ ಪಂಚರ್ ಮಾಡಿಟ್ಟೈತೆ. ನಿಧಾನ ನಿಧಾನ ಒಳಗಡೆ ಹಾಕ್ಬಿಟ್ಟು ಬೈಲಿ ನೋಡಿ, ಸ್ಟ್ಯಾಂಡ್ ಎತ್ತದಿರೋ ಹೋಗ್ತಾ ಇದೆಯಾ? ಬೇಡ ಬಾರ, ಒಂದು ನಿಲ್ಲಿಸ್ಬಿಟ್ಟು ಟೈಮ್ ಆಯಿತು. ಒಂದು ಮಿರರ್ ಕೂಡ ಇಲ್ಲ. ಮಿರರ್ ತಂದ್ರೆ ತಿರ್ಗಿ ಎಲ್ಲಿ ಹೊಡೆದಾಗ್ತದೋ ಇದು ಗೊತ್ತಿಲ್ಲ. ಎಲ್ಲ ಇಟ್ಕೊಳಕ್ಕೂ ಜಾಗ ಇಲ್ಲ, ಹಾಸಿಗೆ ಮೇಲೆ ಇಟ್ಕೊಂಡಿರೋದ್ರಿಂದ. ಇವಾಗ ಹೊರಡ್ತಾ ಇದ್ದೀವಿ ನಾವು.
ಇವಾಗ ಒಳಗಡೆ ಹೋಗೋಣ. ಗೊತ್ತಾಯ್ತು. ಲಾಸ್ಟಲ್ಲಿ ಕುತ್ಕೊಳ್ಳೋದೇ ಮಜಾ. ಹಾಸ್ಟೆಲಲ್ಲೂ ಜಾಗನೇ ಇಲ್ವಾ? ಹಾಸ್ಟೆಲಲ್ಲೂ ಜಾಗ ಇಲ್ವಾ ಅಂತ ನೋಡಿದ್ರ ಹೆಂಗೆ ಮಮ್ಮಿನ TT ಒಳಗಡೆ ಹತ್ತಿಸ್ತಾರೆ. ಜೈ ಹನುಮಾನ್ ಅಂತ ಹತ್ತಿಸುತ್ತೆ.
ಬರ್ತೀನಿ, ವಿಡಿಯೋ ಮಾಡಲ್ಲ.
ಅಂಕಲ್ ಮಾಡ್ತಿದ್ದಾರೆ ಬಾ.
ನಮ್ಗೆ ಎರಡು ತೋಳಿಗೂ ಹಾಕೋದಿಕ್ಕೆ ಹೆಲ್ಪ್ ಮಾಡಿ.
ಆಮೇಲೆ ಸರಿ ತಿರುಗಿಸ್ಕೊಳ್ಳಿ.
ಈ ಕಡೆ ಮಾಡ್ಬಿಟ್ಟು ಆಮೇಲೆ ಒಳಗಡೆ.
ತಿರುಗಿಸ್ಕೊಳ್ಳಿ, ನೀವು ಒಂಚೂರು ಸಪೋರ್ಟ್ ಮಾಡಿ.
ನನ್ ಕಡೆ ಅದು ಪೂರ್ತಿ ಆಗಲ್ಲ, ಯಾಕಂದ್ರೆ ಸೊಂಟದಿಂದ
ಅಯ್ಯೋ ಅಮ್ಮ.
ಕಾಲ್ ಮೇಲೆ ಬಂದ್ಬಿಟ್ರೆ
ಅಯ್ಯೋ, ಆಮೇಲೆ ಬಿಡಿ.
ರೋಡ್ ಸರಿ ಇಲ್ವಲ್ಲ, ಟರ್ನ್ ಆಗಲ್ಲ.
ಅಲ್ಲ, ಈ ಪರಿಸ್ಥಿತಿ ಹೊರಗಡೆ ಜೀವನ ಮಾಡೋದು ಹೆಂಗೆ? ಎಲ್ಲ ಕೈ ಕಾಲು ಗಟ್ಟಿಯಾಗಿದ್ದು ಮನುಷ್ಯನ್ಗೆ.
ಹೆಂಗೆ ಗೊತ್ತಿಲ್ಲ, ಹೆಂಗಾರು ಎತ್ಬಿಡಿ.
ಏ, ನೀನ್ ಅಣ್ಣ ತಮ್ಮ ಅಕ್ಕ ತಮ್ಮ ನೀನು ಹಣ ಇಟ್ಕೊಳ.
ಕಾಲು ಇಲ್ಲಿ ಇಲ್ಲ.
ಹಾ, ಜೈ ಹನುಮಾನ್ ಅಂತ ಎತ್ತು.
ಏನ್ ಮುಜುಗರ ಪಟ್ಕೋಬೇಡ ತಾಯಿ, ಇದೆಲ್ಲ ದೇವ್ರ ಕೆಲಸಗಳು, ಅರ್ಥ ಆಯ್ತಾ? ಹಾ, ಒಂಚೂರು ಗಾಡಿ ಬಿಚ್ಚಪ್ಪ, ಸಾಕು.
ಬೇಡ ಬಿಡು ಚಿನ್ನ, ವಿಡಿಯೋ.
ಬೇಡ, ಸಾಕು ಬಿಡು.
ಫೋನ್ ಇಲ್ಲಿ ಕೊಟ್ಟೆ ನಿಮ್ಮ ಅಮ್ಮಂಗೆ.
ಫೋನ್ ತಗೊಂಡಿದ್ದೀನಿ.
ನಿಂಗೆ ಫೋನ್ ಮಾಡಕ್ಕಲ್ವ ಎರಡು?
ಅವ್ನು ತೋರ್ಸ್ಕೊಡ್ತಾನೆ ಮಾಮು. ಪಾಪು ತೆಗಿ, ಬ್ಯಾಗ್ ತೆಗ್ಬಿಡಿ ಫಸ್ಟ್, ಬ್ಯಾಗ್ ತೆಗ್ಬಿಡಿ. ಹಿಂದೆ ಬ್ಯಾಕ್ ಸೈಡ್ ಬ್ಯಾಗ್ ತೆಗ್ಬಿಡಿ. ವೀಲ್ ತೆಗಿಯಮ್ಮ, ವೀಲ್ ತೆಗಿ ಇವಾಗ. ಆ ಸೈಡ್ದು ಇದನ್ನೆಲ್ಲ ವಿಂಗ್ಸ್ ಎಲ್ಲ ತೆಗಿ. ಅವ್ನು ಹೇಳ್ಕೊಡ್ತಾನೆ, ಅವ್ನಿಗೆಲ್ಲ ಗೊತ್ತಿದೆ ಇವಾಗ.
Very good.
ಆಮೇಲೆ ಸೀಟ್ ತೆಗ್ಬಿಡು, ಸೀಟ್ ತೆಗ್ಬಿಡು. ಹಾ, ಅವೆಲ್ಲ ಪಾರ್ಟ್ಸ್ ಕೊಡು, ಇಲ್ಲಿ ಇಟ್ಕೋಬೋದು.
ಜೀವನ ಹಿಂಗೆ.
ನಿಧಾನ, ಕಾಲ್ ಮೇಲೆ ಹಾಕೋಬಿಟ್ಯಾ, ಹುಷಾರು. ಈಗ ಬಂದಿರೋದು, ಒಂದೂವರೆ ವರ್ಷದಿಂದ ನಾನು ಒಬ್ಳೇ ಇರೋದು.
ಹಂಗೆ ಹೆಂಗಿರ್ತಾಳೆ?
ಒಬ್ಳೆ. ನನ್ನ ಹಸ್ಬೆಂಡ್ ಮನೇಲೇ ಇದ್ದ, ಬೇರೆಯವ್ರು ನೋಡ್ಕೊತಾ ಇದ್ರು. ಅಡಿಗ್ ಬಕ್ಕಂಡು ಇದ್ ಮಾಡು, ಅಡಿಗ್ ಬಕ್ಕೋ.
ಎತ್ಕಪ್ಪ ಹಂಗೆ.
ವಿಂಗ್ಸ್ ವಿಂಗ್ಸ್ ಪಾಪು, ಪೂರ್ವಿ, ವಿಂಗ್ಸ್ ವಿಂಗ್ಸ್ ಇದ್ ಮಾಡು, ಸೈಡ್ ವಿಂಗ್ಸು, ಸೈಡ್ ವಿಂಗ್ಸ್ ಮಡ್ಚ್ಬೇಕು. ಇವಾಗ ರೆಡ್ದು ಎಳೀರಿ, ರೆಡ್ದು ಎಳೀರಿ. ಇದು ಏನಾಗಲ್ಲ, ಏನಾಗಲ್ಲ. ಅದು ಲಾಕ್ ಮಾಡಿರ್ತಾರೆ ಅಷ್ಟೇ, ಅದು ವೈಯರ್ ಕಿತ್ ಬಂದಿದೆ. ಸ್ವಲ್ಪ ಇದನ್ನ ಮಾಡಿ ಪ್ರೆಸ್ ಮಾಡಿ ಎಳಿಬೇಕು. ಪೂರ್ವಿ, ನಿನ್ ಎಳೆಯಮ್ಮ. ಅದೊಂದಿದೆ, ಅದಕ್ಕೆ ಲಗೇಜ್.
ಮೆಸೇಜ್ ಹೋಗುತ್ತೆ.
ಗೊತ್ತಾಯ್ತು.
ಸೈಲೆಂಟ್ ಆಗಿ ನೈಸ್ ಆಗಿ.
ಅಲ್ಲಿ ಶೆಡ್ ಐತೆ, ತೋರಿಸ್ತೀನಿ. ಹಾ, ಅದೇ ಶೆಡ್.
ಬೇಡ ಬೇಡ.
ಇದೇ ಶೆಡ್. ಇದು ಹೊಸ ಶೆಡ್.
ಶೆಡ್ ಶೆಡ್ ಬಂತು.
ಶೆಡ್ ಬಂತು ನೋಡು.
ಇದೇನಾ?
ಓಲಾ ನಿಂತೈತೆ ಅಪ್ಪ, ಐತಿಲ್ಲೇ.
ಇಲ್ಲೇ. ಹಾ, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು. ಗಾಡಿ ಗಾಡಿ ನಿಂತೈತೆ.
ಓಲಾ ಇಲ್ಲೇ ನಿಂತೈತೆ ನೋಡು. ಇದೆ.
ಇದೇನ ಮನೆ?
ಇದೆ ಇದೆ, ಇಲ್ಲೇ ಇರ್ಬೇಕು. ಇಲ್ಲೇ ಇದಾರೆ, ಇದೆ ಇದೆ ಇದಾರೆ, ಇಲ್ಲೇ
ಇಲ್ಲೇ.
ಇದಾರಾ?
ಇಲ್ಲೇ ಇದಾರೆ.
ಏ.
ಬೈಕ್ ನಿಂತೈತಲ್ವಾ?
ಏ, ಬೈಕು ಗಿಣಿ ಬಂದಿರ್ತಾನೆ ನಾವು. ಗಿಣಿ ವರ್ಷ ಗಿಣಿ.
ಇಲ್ಲ ನನಗೆ ನಾಲ್ಕು ಜನ ಇರೋದಲ್ವಾ ಅವರು? ನಾಲ್ಕು ಜನ ಇದ್ದಾರೆ.
ಉಬ್ಬಿ ಬರ್ತದೆ ಈಗೆಲ್ಲ.
ನಮ್ ನಾಯಿ ಮರಿನೆಲ್ಲ
ಯಾಕೆ, ಏನಾಯ್ತು?
ಸತ್ತೋಗ್ಬಿಟ್ಟವೆಲ್ಲ, ಯಾವೂ ಇಲ್ಲ. ಆ ಬ್ಲ್ಯಾಕ್ ಇಲ್ಲ.
ಹಾ.
ಅಯ್ಯೋ, ನಂಗೊಂದು ಬ್ಲ್ಯಾಕ್ ಕಲರ್ ನಾಯಿ ಬೇಕಿದೆ.
ಇಲ್ಲಿ ಈ ಕಡೆ ಕ್ಲೀನ್ ಹಾಕೊಂಡು ರೈಟ್ ಇಲ್ಲಿ. ಹಾ.
ಊರೊಳಗಡೆನೆ ದೊಡ್ಡದಾಗದೆ ಊರು.
ಸೀದಾ ಊರೊಳಗಡೆ ಇದೆ.
ಎಷ್ಟ್ ಜನ ಅಣ್ತಂದಿರು?
ನಾಲ್ಕು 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 ಜನ ಅಂತ ಹೇಳು.
ನಾಲ್ಕು ಜನ.
ಎಲ್ಲ ಇಲ್ಲೇ ಇದಾರ?
ಎಲ್ಲ ಇಲ್ಲಿ ಹೋಗ್ಬಿಟ್ಟು ಹಿಂಗೆ ಏನಂತಾರೆ?
ಇಲ್ಲ, ಒಬ್ರೇ ಇಲ್ಲಿರೋದು.
ಆಗಲ್ವಾ ನಮ್ಮ ಇದಕ್ಕೆ? ಕರ್ನಾಟಕ ರಾಜ್ಯ ರೈತ ಸಂಘ.
ಒಬ್ರು ತೀರೋಗಿದ್ದಾರೆ, ಇನ್ನೊಬ್ರು ಮಾತಾಡಲ್ಲ.
ಮಾತಾಡಮ್ಮ ನೀನೇ.
ಇವಾಗ ಊರಿಗೆ ಹೋಗಿ ಆಲ್ರೆಡಿ ಬೆಳಗ್ಗೆಯಿಂದ ನಾನು ಯಾವ ವಿಡಿಯೋನೂ ಹಾಕ್ಲಿಲ್ಲ. ಊರಿಗೆ ಹೋಗಿ ಒಂದು ನನ್ನ ಪರ ಹೋರಾಟಗಾರ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನನ್ನ ಪರ ನಿಂತು ಹೋರಾಟ ಮಾಡೋಕ್ಕೆ ಅಂತ ಹೇಳಿ ಒಂದಷ್ಟು ಜನ ಬೆಂಗಳೂರಿಂದ ಬಂದಿದ್ದಾರೆ ಇವಾಗ ಸಂಘಟನೆಯಿಂದ.
ತುಮಕೂರವರು ಬಂದಿದ್ದಾರೆ.
ಹಾ ಹೌದು, ತುಮಕೂರಿಂದ ಕೂಡ ಬಂದಿದ್ದಾರೆ. ಸೊ ಒಬ್ರು ಬಂದಿಲ್ಲ ನನಗೆ, ಒಂದು ನಾಲ್ಕೈದು ಸಂಘಟನೆಯಿಂದನೇ ಬಂದಿದ್ದಾರೆ. ಸೊ ಇವಾಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಅಲ್ಲೋಗಿ ಸ್ವಲ್ಪ ಮಾತುಕತೆ ಇದೆ. ಅವ್ರು ಬಂದಿಲ್ಲ, ನನ್ನ ಹಸ್ಬೆಂಡ್ ಬಂದಿಲ್ಲ. ಸೊ ಅವ್ರು ಬರ್ಲಿ, ಅಲ್ಲಿ ಮಾತುಕತೆ ಮಾಡೋಣ ಅಂತ ಇನ್ಸ್ಪೆಕ್ಟರ್ ಹೇಳಿದ್ದಾರೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ಕತೆ ಏನಾಗುತ್ತೆ ಏನು ಗೊತ್ತಿಲ್ಲ. ಮತ್ತೆ ಅದೇ ಊರಿಗೆ ಹೋಗ್ಬೇಕಾಗೋ ಅಂತ ಪರಿಸ್ಥಿತಿ ಬರ್ಬೋದು. ಸೊ ಬರ್ದೇನೋ ಅಲ್ಲೇ ಕ್ಲಿಯರ್ ಆದ್ರೆ ಇನ್ನೂ ಒಳ್ಳೇದು. ಪಾಪ ನನಗೋಸ್ಕರ ಬೆಳಗ್ಗೆಯಿಂದ ಊಟ ತಿಂಡಿ ಇಲ್ದಂಗೆ ಹೇಳ್ಬೇಕು ಅಂದ್ರೆ ಇವರೆಲ್ಲ ಎಷ್ಟು ಕಷ್ಟಪಟ್ಟು ನ್ಯಾಯ ಕೊಡ್ಸೋದಕ್ಕೆ ಅಂತ ಇಲ್ಲಿವರೆಗೂ ಬಂದಿದ್ದಾರೆ. ಎಲ್ಲಿಂದ? ಬೆಂಗಳೂರಿಂದ ಬಂದಿರೋದು ನಾವು. ಸೊ ಇಷ್ಟು ದೂರ ಬಂದು ಇದನ್ನೆಲ್ಲ ನಿಭಾಯಿಸೋದು ತುಂಬಾ ಕಷ್ಟ ಇದೆ. ಬಟ್ ನನ್ನ ಒಬ್ಳಿಗೋಸ್ಕರ ಎಲ್ಲರೂ ಅವ್ರವ್ರ ಕೆಲಸ ಬಿಟ್ಟು ಬಂದಿದ್ದಾರೆ. ಮ್ಯಾಮ್, ಏನಾದ್ರು ಮಾತಾಡಿ ಒಂದೆರಡು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನೀತಾಬಾಯಿ ಮಾತಾಡ್ತಾ ಇದ್ದೀನಿ. ಕನ್ನಡಿಗರ ಕಹಳೆ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕರು ಹರೀಶ್ ಅಂತ ಹೇಳಿ ನಮ್ಮ ಕನ್ನಡಿಗರ ಕಹಳೆ ವೇದಿಕೆಯಿಂದ ತುಮಕೂರಿಗೆ ಜಿಲ್ಲಾಧ್ಯಕ್ಷರು.
ಇಲ್ಲ. ನಮಸ್ತೆ
ಇವರು ನಮ್ಮ ಸಂಘಟನೆಯ ರೈತ ಘಟಕಕ್ಕೆ ಅಧ್ಯಕ್ಷರು.
ಮೇಡಮ್, ಹಿಂಗೆ ಅವ್ರನ್ನೂ ತೋರಿಸಿ, ಅವ್ರನ್ನೂ ತೋರಿಸಿ.
ಮತ್ತೆ ಇವರು ನಮ್ಮ ತುಮಕೂರು ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು.
ಜಿಲ್ಲಾ ಉಪಾಧ್ಯಕ್ಷ.
ಮತ್ತೆ ಇನ್ನ ಸುಮಾರು ಕರ್ನಾಟಕ ನ್ಯಾಯಪರ ವೇದಿಕೆ ಮತ್ತೆ ನಮ್ಮ ಅಂತೋಣಿ ಅಣ್ಣ ಅವರ ವೇದಿಕೆಯಿಂದ ಯಶೋಧ ಅವರು ಬಂದಿದ್ದಾರೆ, ಸವಿತಾ ಮೇಡಮ್ಮು, ಸ್ವರೂಪರಾಣಿ ಮೇಡಮ್ಮು, ಎಲ್ಲರೂ ಕೂಡ ಇವತ್ತು ಇಲ್ಲಿ ಒಂದು ತುಮಕೂರ್ ಹತ್ರ ಅಗ್ರಹಾರ ಅಂತ ಹೇಳಿ ಇಲ್ಲಿ ಈ ನಮ್ಮ ಸವಿತಾ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಲ್ಲಿ ಬಂದ್ವಿ.
ಕ್ಲೋಸ್ ಮಾಡ್ಬಿಡಿ.
ಬೆಳಗ್ಗೆಯಿಂದಾನು ಕೂಡ ನಾವು ತುಂಬಾ ಗೌರವದಿಂದ ಊರಲ್ಲಿ ಹಿರಿಯರ ಜೊತೆ ಮಾತಾಡ್ಕೊಂಡು ಅವ್ರ ಕಡೆಗಿಂದ ಎಲ್ಲ ಕರೆ ಮಾಡಿಸಿ, ಹುಡುಗನ್ಗೆ ಬಾಪ 10 ನಿಮಿಷ ಕುತ್ಕೊಂಡು ಮಾತಾಡೋಣ, ಏನಿದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಬಗೆಹರಿಸೋಣ ಅಂತ ಹೇಳಿ ತುಂಬಾ ರಿಕ್ವೆಸ್ಟ್ ಮಾಡಿದ್ವಿ. ಎಲ್ರು ಕರೆ ಮಾಡಿದೀವಿ. ಆ ಹುಡ್ಗ ಯಾರಿಗೂ ಯಾರ ಮಾತಿಗೂ ಕೂಡ ಬೆಲೆ ಕೊಟ್ಟಿಲ್ಲ, ಗೌರವ ಕೊಟ್ಟಿಲ್ಲ. ಅವನ್ಗೆ 2 ದಿನ ಮುಂಚೆ ಇಂಟಿಮೇಶನ್ ಮಾಡ್ಬೇಕಂತೆ, ನಾವ್ ಬರ್ತಾ ಇದೀವಪ್ಪ ನೀನ್ ಇರು ಅಂತ ಹೇಳ್ಬಿಟ್ಟು ಇಂಟಿಮೇಶನ್ ಮಾಡಿನೇ ಬರ್ಬೇಕಂತೆ. ಇಂಟಿಮೇಶನ್ ಮಾಡ್ದಿಲ್ದಂಗ್ ಬರ ಹಂಗಿಲ್ವಂತೆ, ಇಂಟಿಮೇಶನ್ ಮಾಡಿನೇ ಬರ್ಬೇಕಂತೆ. ಆಗ್ಲಿ, ನಾವಿವಾಗ ಸ್ಟೇಷನ್ಗೆ ಇಂಟಿಮೇಶನ್ ಮಾಡಿ ಇವಾಗ ಸ್ಟೇಷನ್ಗೆ ಕರ್ಸೋವಂತ ಪ್ರಯತ್ನ ನಮ್ದು. ಊರಲ್ಲೆಲ್ಲಾನು ಕೂಡ ಹೆಣ್ಮಗು ಪರವಾಗಿ ನಿಂತಿದ್ರು. ಎಲ್ಲಾ ಒಂದು ನಮ್ಮ ಊರ್ ಜನಕ್ಕೂ ಕೂಡ, ಹಳ್ಳಿ ಜನಕ್ಕೂ ಕೂಡ ಧನ್ಯವಾದ ಹೇಳ್ತೇನೆ. ಎಲ್ರೂ ಕೂಡ ಕಣ್ಣಲ್ಲಿ, ತುಂಬಾ ಜನ ಕಣ್ಣಲ್ಲಿ ನೀರ್ ಹಾಕಿದ್ರು ಆ ಹುಡ್ಗಿ ಪರಿಸ್ಥಿತಿ ನೋಡಿ. ಅದು ಒಂದು ಇಂಥ ಹೆಣ್ಮಗುಗೆ ಈ ತರ ಅನ್ಯಾಯ ಮಾಡ್ಬಾರ್ದು ಇವನು ಅಂತ ಹೇಳಿ ತುಂಬಾ ಜನ ಬೈದ್ರು, ಸರಿ ಇಲ್ಲ ಅವನು ಅಂತ ಹೇಳಿ. ಆಗ್ಲಿ, ಆ ಹುಡ್ಗಿಗ್ ನಮ್ ಕಡೆಗಿಂದ, ನಮ್ಮ ಒಂದು ತಂಡದ ಕಡೆಯಿಂದ ಏನು ಅಪೇಕ್ಷೆ ಇಲ್ದೇನೆ ನಮ್ಮ ಕನ್ನಡಿಗರ ಕಹಳೆ ವೇದಿಕೆಯಿಂದ ಆ ಹುಡ್ಗಿಗ್ ನ್ಯಾಯ ಕೊಡ್ಸೋ ಅಂತ ಕೆಲ್ಸ ಇವತ್ ಮಾಡ್ತಾ ಇದ್ದೇವೆ.
ಕನ್ನಡಿಗರ ಕನ್ನಡ ನ್ಯಾಯ ಕೊಡಿಸು
ಈ ಒಂದು ಇದ್ರಲ್ಲಿ ಸ್ಟೇಷನ್ ಮುಖಾಂತರನು ಆ ಹುಡ್ಗಿಗ್ ನ್ಯಾಯ ಸಿಕ್ಕಿಲ್ಲ, ನೀನ್ ಕೋರ್ಟ್ಗೆ ಹೋಗಮ್ಮ ಅದು ಇದು ಅಂತ ಹೇಳಿದ್ರೆ ಆ ಹುಡ್ಗಿ ಕೋರ್ಟಿಗೆ ಹೋಗೋ ಅಂತ ಶಕ್ತಿ ಇಲ್ಲ.
ಶಕ್ತಿ ಭಗವಂತ ಕೊಟ್ಟು
ಯಾಕಂದ್ರೆ ಸೊಂಟದಿಂದ ಕೆಳಗಡೆ ಆ ಹುಡ್ಗಿಗ್ ಶಕ್ತಿ ಇಲ್ಲ, ಓಡಾಡಕ್ಕಾಗಲ್ಲ, ಎದ್ದಿ ಅವಳಾಗಳು ಸ್ವತಂತ್ರವಾಗಿ ಕುತ್ಕೊಳ್ಳೋದಿಕ್ಕಾಗಲ್ಲ, ನಿಂತ್ಕೊಳ್ಳೋದಿಕ್ಕಾಗಲ್ಲ. ಹಾಗಾಗಿ ಆ ಹುಡ್ಗಿ ಕೋರ್ಟ್ಗೆ ಹೋಗಿ ಆ ಮೆಟ್ಲುಗಳು ಹತ್ತಿ ಓಡಾಡಕ್ಕೂ ಆಗಲ್ಲ. ಹಾಗಾಗಿ ಏನೇ ಇದ್ರು ಕೂಡ ಸಾರ್ವಜನಿಕವಾಗಿ ಅವಳಿಗೆ ಒಂದ್ ಪರಿಹಾರ ಕೊಡ್ಬೇಕು. ಗಂಡ ಕೊಡ್ಲಿಲ್ಲ ಅಂದಿದ್ ಪಕ್ಷದಲ್ಲಿ ನಾವೆಲ್ಲಾ ಸಂಘಟನೆಯವ್ರಿಗೂ ಕರೆ ಕೊಟ್ಟು ಈ ಒಂದು ಹೋರಾಟವನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಇಲ್ಲಿ ತನಕ ಮಾಡಿರ್ಬಾರ್ದು, ಅಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀವಿ.
ದೊಡ್ಡ ಮಟ್ಟದ ಹೋರಾಟ.
ಎಲ್ರಿಗೂ ಕರೆ ಕೊಟ್ಟು, ಎಲ್ಲಾ ಹೋರಾಟಗಾರರಿಗೂ ಕೂಡ ಕರೆ ಕೊಟ್ಟು, ಗೊತ್ತಿರೋರ್ಗೆ ಗೊತ್ತಿಲ್ಲದೆ ಇರೋರ್ಗೆ ಎಲ್ರಿಗೂ ಕೂಡ ಹೋರಾಟಗಾರರಿಗೆ ಕರೆ ಕೊಡ್ತೀವಿ. ಕರೆ ಕೊಟ್ಟು ಇದನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ನಾವು ತೀರ್ಮಾನವನ್ನ ತಗೊಂಡಿದೀವಿ.
ಆ ಒಟ್ನ ಹೆಣ್ಮೆಗೆ ನ್ಯಾಯ ಸಿಗೋವರೆಗೂ ಬಿಡಲ್ಲ.
ಈ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವರ ಗಂಡ ಏನಿದಾನೆ ಜಗದೀಶ್, ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಒಡೆಯ, ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಒಡೆಯ ಅಂತವನು ಒಂದ್ 50 ಲಕ್ಷ ಖರ್ಚು ಮಾಡಿ ಆ ಹೆಣ್ಮಗುಗೆ ಒಂದು ಮನೆ ಮಾಡ್ಕೊಡ್ಲಿಕ್ಕೆ ಆಗಲ್ಲ, ಒಂದು ಮನೆ ಕಟ್ಟಿಸ್ಕೊಡ್ ಬೇಡ, ಕಟ್ಟಿರೋ ಮನೆ ಪರ್ಚೇಸ್ ಮಾಡ್ಕೊಡಕ್ ಆಗಲ್ಲ ಅಂತ ಹೇಳಿದ್ರೆ, ಇದೇ ಒಂದ್ ಕೆಲವೊಂದ್ ಸಂಸ್ಥೆ ಹತ್ರ ಈ ಹೆಣ್ಮಗಳು ಹೋಗಿದ್ದಾಳೆ. ಅವರು ಕೂಡ ವಿಡಿಯೋಗಳನ್ನ ಮಾಡ್ಕೊಂಡಿದ್ರಂತೆ. ಏನೋ 75 ಲಕ್ಷಕ್ಕೆ ನಾನು ಮನೆ ಕೊಡ್ಸ್ಕೊಡ್ತೀನಿ, ಮನೆ ನೋಡ್ಲಿ ಅಂತ ಹೇಳಿದ್ರಂತೆ. ಆ ಹುಡ್ಗಿ ಅದ್ರ ಮುಖಾಂತರನೇ ಅವರ ಒಂದು ಗಂಡನ ಏನು ಹೇಳಿಕೆ ಇದೆ ಅದ್ರ ಮುಖಾಂತರನೇ ಮನೆ ಕೂಡ ನೋಡಿದಾಳೆ. ಮನೆಗೆ ನೋಡಿ ಇನ್ನೇನು ಅಡ್ವಾನ್ಸ್ ಮಾಡ್ಬೇಕು ಅನ್ನೋ ಇದ್ರಲ್ಲಿ ಆ ಹುಡ್ಗಿಗ್ ದುಡ್ಡು ಕೊಡ್ದಂಗೆ ನಾನು ಊರಲ್ಲಿ ಸೆಟ್ ಕಟ್ಟಿಸ್ತಾ ಇದೀನಿ, ದುಡ್ಡು ಕೊಡಕ್ ಆಗಲ್ಲ ನಿನ್ಗೆ ಅಂತ ಹೇಳಿ ಆ ಹುಡ್ಗಿಗ್ ಮೋಸ ಮಾಡಿರೋ ಅಂಥದ್ದು. ಆ ನಂತರದಲ್ಲಿ ಆ ಹುಡ್ಗಿಗೆ ಬಾಡಿಗೆ ಆಗ್ಲಿ, ಕರೆಂಟ್ ಬಿಲ್ ಆಗ್ಲಿ, ವಾಟರ್ ಬಿಲ್ ಆಗ್ಲಿ, ಮತ್ತೆ ಆ ಹುಡ್ಗಿಗೆ ಏನ್ ತಿಂಗ್ಳಿಗೆ ಏನ್ ರೇಷನ್ ಇದೆ ಅದಕ್ಕೂ ಕೂಡ ಏನೂ ಸ್ಪಂದಿಸ್ತಿಲ್ದಂಗೆ 2-3 ವರ್ಷಗಳಿಂದ ಪಾಪ ಆ ಹುಡುಗಿ ಝೊಮ್ಯಾಟೊದಲ್ಲಿ ಇವತ್ತು ಕೆಲಸ ಮಾಡಿ, ಊಟ ಮನೆ ಮನೆ ಆರ್ಡರ್ ಹಾಕಿ ಇವತ್ತು ಆ ಹುಡ್ಗಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ವಿಷಾದಕರ ಸಂಗತಿ ಇದು.
ಎಲ್ಲೋ ರೀ ಸರ್ಕಲ್
ಕೈ ಕಾಲಿರೋರೇ ಇವತ್ತಿನ ಕಾಲದಲ್ಲಿ ದುಡ್ಕೊಂಡ್ ತಿನ್ನೋದ್ ಕಷ್ಟ ಆಗಿದೆ. ಅಂತದ್ರಲ್ಲಿ ಆ ಹುಡ್ಗಿ ಒಂದೇ ಹೆಣ್ಮಗಳು ಅರ್ಧ ರಾತ್ರಿಲಿ ಝೊಮ್ಯಾಟೊ ಮಾಡುತ್ತೆ ಅಂತ ಹೇಳಿದ್ರೆ ಎಲ್ಲಿದೆ ಮನುಷ್ಯತ್ವ, ಎಲ್ಲಿದೆ? ಸಾಲದಿಲ್ದಿದ್ಕೆ ಏನು ಈ ವ್ಯಕ್ತಿ, ಇವ್ರ ಯಜಮಾನ್ರಿದ್ದಾರೆ ಜಗದೀಶು, ಅವ್ರ ಅಣ್ಣನ ಮಗ 17 ವರ್ಷದ ಹುಡುಗ ಈ ಹುಡ್ಗಿಗೆ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥದ್ದು. ಆ ಹುಡ್ಗ ಆಕ್ಸಿಡೆಂಟ್ ಮಾಡಿ ಈ ಹುಡ್ಗಿಗೆ ಈ ರೀತಿ ಒಂದು ಶಕ್ತಿ ಇಲ್ದಂಗ ಆಗಿರೋಂಥದ್ದು.
ಕೆಲವೊಂದು ಸ್ಲೋ
ಇದಕ್ಕೆಲ್ಲ ನೇರ ಹೊಣೆಗಾರಿಕೆ ಜಗದೀಶ್ ಅವ್ರ ಮನೆಯವರೇ
ಬ್ರದರ್. ಅಣ್ಣ, ಪೊಲೀಸ್ ಸ್ಟೇಷನ್ ಎಲ್ಲಿದೆ?
ಆಗಿರೋದ್ರಿಂದ ಅವರು ಈ ಹುಡ್ಗಿಗ್ ಪರಿಹಾರ ಕೊಡ್ಲೇಬೇಕು.
ರೈಟ್ ರೈಟ್ ರೈಟ್.
ಕೊಡ್ಲಿಲ್ಲ ಅಂದಿದ್ ಪಕ್ಷದಲ್ಲಿ ನೀವು ಕೋರ್ಟ್ಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಂತ ಅಂದ್ರೆ ಇನ್ ನಾವು ಒಪ್ಪೋ ಅಂತದಲ್ಲ. ಯಾಕಂದ್ರೆ ಹುಡ್ಗಿ ಕೋರ್ಟು ಕಚೇರಿ ಸುತ್ತಕ್ಕಾಗಲ್ಲ. ಹಾಗಾಗಿ ನಾವು ಇದೇನಿದ್ರು ಜನತಾ ಕೋರ್ಟ್ ರೀ, ಇದು ಜನತಾ ಕೋರ್ಟಲ್ಲೇ ತೀರ್ಮಾನ ಮಾಡಿ ನೀವು ಅದೇನಿದೆ ಆ ಹುಡ್ಗಿಗೆ ಕೂತಲ್ಲೇ ಡಿಸೈಡ್ ಮಾಡಿ ಒಂದು ನ್ಯಾಯವನ್ನ ಕೊಡಿಸ್ಕೊಡ್ಬೇಕು. ಆ ಹುಡ್ಗಿಗೆ ಅವಳ ಮನೇಲಿ ಅವಳು ಬದುಕ್ಬೇಕು.
ಇದೆ ಇದೆ.
ಆ ರೀತಿಯಲ್ಲಿ ನಮ್ಮ ಒಂದು ಕಾನೂನು ವ್ಯವಸ್ಥೆ ಅವಳಿಗೆ ಅವಕಾಶ ಮಾಡ್ಕೊಡ್ಬೇಕು, ನ್ಯಾಯ ಕೊಡಿಸ್ಬೇಕು, ಕೊಡ್ಬೇಕು ಅಂತ ಹೇಳಿ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಇವಾಗ ಹೋಗ್ತಾ ಇದೀವಿ SP ಅವ್ರ ಹತ್ರ. ಅವ್ರ ಮುಖಾಂತರ ಏನ್ ತೀರ್ಮಾನ ಆಗ್ತದೆ ನೋಡ್ತೀವಿ. ನೋಡ್ಬಿಟ್ಟು ಮತ್ತೊಮ್ಮೆ ನಿಮ್ಗೆ ಮಾಹಿತಿಯನ್ನ ಕೊಡ್ತೇವೆ.
ತಡಿ, ಗಾಡಿ ತೆಗಿಸ್ತೀನಿ.
ಧನ್ಯವಾದ.
Thank you ma'am. Actually ಇವಾಗ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇರಮ್ಮ, ಇರು, ಅರ್ಜೆಂಟ್ ಮಾಡಬೇಡ, ಇರು.
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ನಿಧಾನ ನಿಧಾನ,
ಫೋಟೋಗಳು ಕಳಿಸ್ತೀವಿ. ಇಲ್ಲೇನು ಎತ್ತಾಗ್ತಾ ಇದ್ದೀವಿ ಬಿಡು. ಹಂಗೆ ಹಂಗೆ ಕುಂಡಿಸಿ.
ಒಳ್ಳೇದಾಗ್ಲಿ. ಎಲ್ಲ ನಮ್ಮ ಅಣ್ಣ ತಮ್ಮದಿರುವ. ಏ ಹೋಗೋ ಕಡೆ ನೀನು.
ಹಿಂಗೆ
ನಿಧಾನ ಕತ್ತಿ, ನಿಧಾನ ಕತ್ತಿ,
ಅದೇ ಕಾಲಲ್ಲೇ ಇರ್ಲಿ ಇರ್ಲಿ ಅಪ್ಪ, ನಿಧಾನ.
ತಲೆ ಹುಷಾರು.
ಗಾಡಿ ಅಡಿಕಿರ್ಸ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು.
ಏ ನಿಧಾನ ನಿಧಾನ ನಿಧಾನ.
ನಿಧಾನ ನಿಧಾನ, ಸ್ವಲ್ಪ ನಿಧಾನ.
ನಿಧಾನ, ಟೆನ್ಷನ್ ತಗೋಬೇಡಿ. ಎಲ್ಲ ನಿಮ್ಮ ಅಣ್ಣ ತಮ್ಮದಿರೆ, ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ.
ಹಿಂಗೆ ಇಲ್ಲೇ ಮುಂದೆನೆ ಕುಂಡಿಸ್ಬಿಡಿ.
ಸ್ವಲ್ಪ ಸುಧಾರಿಸ್ಕೊಳ್ಳಿ,
ನೀರು ಕೊಡ್ಲಾ?
ಸುಸ್ತಾಯ್ತು ಅವ್ರಿಗೆ ಪಾಪ.
ನೀರು ಕೊಡ್ಲಮ್ಮ?
ಇಲ್ಲ, ಅದು ಇತ್ತಿಂದಲ್ಲ
ನೀರು ಇದ್ರೆ ಕೊಡು.
ನೀರಿತ್ತಾ?
ನಿಧಾನ ನಿಧಾನ.
ಹಾ.
ನೀರು ಕುಡಿತೀಯಪ್ಪ ಸವಿತಾ? ನೀರು ಕುಡಿತೀಯಾ?
ಹುಷಾರು, ಕಾಲು ಇಟ್ಕೊಳ್ಳ ಸವಿತಾ.
ಸವಿತಾ, ನೀರು ಬೇಕಾ?
ಇನ್ನೊಂಚೂರು ಹಿಂದೆ ಜರ್ಕೊಳಮ್ಮ, ಇನ್ನೊಂಚೂರು ಹಿಂದೆ ಜರ್ಕೊ.
ನೀರು ಬೇಕಾ ಸವಿತಾ?
ನಾವ್ ಹಿಂಗೆ ಅವರು
ನನ್ನ ವಾಟ್ಸಪ್ಪಿಗೆ ಕಳಿಸು ಅವನ್ನೆಲ್ಲ ನಿಂದೆಲ್ಲ.
ಹಾಂ, ಓಕೆ ಮ್ಯಾಮ್, ತುಂಬ thanks ma'am ನಿಜವಾಗ್ಲೂ.
ನಾನು ಇನ್ನೂ ಬಂದೇ ಬರ್ತೀನಿ ನಾನು ನಾಳೆ.
ತಗೊಳ್ಳಿ ಇದು.
ನಿನ್ನ ಅಡ್ರೆಸ್ ಇದು ಮಾಡು, ಮಂಜುನಾಥ್ ನಗರ ಗಾಡೀಲಿ ಬರ್ತೀನಿ.
ಹ್ಞೂ, ಸರಿ ಮ್ಯಾಮ್, ಓಕೆ. ಎಲ್ರಿಗೂ ತುಂಬ thanks.
ತಗೊಳಪ್ಪ,
ಅಯ್ಯೋ, ನಾನು ತಗೊಂಡೆ, ಸಾಕು ಮ್ಯಾಮ್.
ನೀನ್ ತಗೊಳ್ಳೋ, ಹಿಡಿಯೋ, ತಿನ್ನು, ಹೊಟ್ಟೆ ಹಶ್ವಾಗ್ತಾ ಇರುತ್ತೆ ಪಾಪ.
ಹಾಸ್ಪಿಟಲ್ 100% ಸರ್. ಸಂಘಟನೆ ಕಡೆಯಿಂದ ರೆಡಿ ಮಾಡುತ್ತೆ.
ಏನು
ನಿಮ್ಮ ಸಹಕಾರ ಯಾವಾಗಲೂ ಇರಬೇಕು.
ಕ್ಯಾಂಪು ಇರುತ್ತಾ
ಮೆಡಿಕಲ್ ಕ್ಯಾಂಪ?
ಎಲ್ಲಿ?
100%.
ಯಾರನ್ನ ಇದ್ರೆ ಫೋನ್ ಮಾಡ್ತೀನಿ.
ಗೊತ್ತು ಗೊತ್ತು ಗೊತ್ತು. ನಾವು ಕೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಮಾನವೀಯತೆ.
ಯಪ್ಪ, ಇದು ನಿಮ್ಮ ನಂಬರ್ ಕೊಡಿ, ಬೆಳಗ್ಗೆ ಒಂದು 10-11 ಗಂಟೆಗೆ ಬರ್ತೀನಿ.
ಹಾಂ, ನಂಬರ್ ಕೊಡ್ತೀನಿ, ನಿಧಾನಕ್ಕೆ ಹೋಗಿ.
ಅದೇನಾದ್ರು ಇಸ್ಕೊಳ್ಳಿ.
ಸವಿತಾ ಮೇಡಮ್ ನನ್ನ ಅಕ್ಕ ಇದು.
ಹಾಂ, ಏನಿದು?
ಅಕ್ಕ, ಏನೋ ನಿಮ್ಮ ಬ್ಯಾಗು.
ಓ ಹೌದಾ?
ಬಾಯ್ ಬ್ರದರ್, ಹುಷಾರು. ಫೋನ್ ಕಾಲ್ ಮಾಡಿ ಬ್ರದರ್.
ಹ್ಞೂ.